Hi friends, welcome back to my channel. So evening ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು ಕೂಡ. ಸೊ ಡೈಲಿ ವ್ಲಾಗ್ಸ್ ಎಲ್ಲ ಯಾರಿಗೆ ಇಷ್ಟ ಆಗುತ್ತೆ ಅಂತ ಲೈಕ್ ಮಾಡಿ. ಸೊ ಲೈಕ್ ಮಾಡಿದಷ್ಟು ನನಗೆ ಡೈಲಿ ವ್ಲಾಗ್ಸ್ ಇಷ್ಟ ಆಗ್ತಿದೆ ನಿಮ್ಮೆಲ್ಲರಿಗೂ ಅಂತ ಗೊತ್ತಾಗುತ್ತೆ. ಹಾಗೆ ಕಮೆಂಟ್ ಕೂಡ ಮಾಡಿ, ಇಲ್ಲ ಡೈಲಿ ವ್ಲಾಗ್ಸ್ ಮಾಡಿ ಅಕ್ಕ ಅಂತ ಹೇಳಿ, ರೆಸಿಪೀಸ್ ವ್ಲಾಗ್ ಮಾಡ್ಬೇಕಾ ಅಂತ ಹೇಳಿ. ಸೊ ಅವಾಗ ನನಗೆ ಗೊತ್ತಾಗುತ್ತೆ ಒಂದ್ ಐಡಿಯಾ, ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಯಾವ ತರ ವಿಡಿಯೋ ನೋಡೋದಕ್ಕೆ ಇಷ್ಟ ಅಂತ. ನಾನು ಆಫೀಸಿಂದ ಬಂದ ತಕ್ಷಣ ಫ್ರೆಶ್ ಅಪ್ ಆಗ್ಬಿಟ್ಟು ಸೊ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವತ್ತು ಉಪ್ಮಾ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಮನೆಯಲ್ಲಿ ಸ್ನಾಕ್ಸ್ ಎಲ್ಲ ಖಾಲಿ ಆಗಿತ್ತು. ಈಗ ಹೊರಗಡೆ ತರೋದು, ಅವಾಗವಾಗ ಹೊರಗಡೆ ತರಿಸ್ತಾ ಇದ್ವಲ್ಲ, ಅದನ್ನು ಕೂಡ ಬಂದ್ ಮಾಡ್ಬಿಟ್ಟಿದೀವಿ. ಏನಕ್ಕಂದ್ರೆ ಪೂರ್ತಿ ಗಲೀಜಲ್ಲೇ ಮಾಡ್ತಾರೆ, ನಮ್ ತರ ಯಾರು ಹೈಜೀನ್ ಆಗಿ ಆಚೆ ಮಾಡಲ್ಲ, ಕೆಲವೊಂದ್ ಕಡೆ ಅಷ್ಟೇ. ಬಟ್ ನಮ್ಗೆ ಗೊತ್ತಿರೋ ಅಷ್ಟು ರೆಸಿಪೀಸ್ ನಾವು ಮನೇಲೆ ಸ್ನಾಕ್ಸ್ ಆಗಿ ಮಾಡ್ಕೊಟ್ರೆ ಮಕ್ಳು ಕೂಡ ಆರಾಮಾಗಿ ತಿಂತಾರೆ. ಸೊ ಹಂಗಾಗಿ ಇವತ್ತು ಚಿಕ್ಕಿ ಮಾಡ್ತಾ ಇದ್ದೀನಿ, ಕಡಲೆ ಬೀಜ ಚಿಕ್ಕಿ ಮಾಡ್ತಾ ಇದ್ದೀನಿ. ಸೊ ಪಾಕದ ನಂಗೆ ಒಂದ್ ಸ್ವಲ್ಪ ಇದಾಗ್ಬಿಡುತ್ತೆ, ಕೊನ್ ಕೊನೆಗೆ ಕೈ ಕೊಟ್ಬಿಡುತ್ತೆ. ಆ, ಅಂದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ, ಮಧ್ಯದಲ್ಲಿ ಪಾಕ ಇರುತ್ತೆ ಮತ್ತೆ ಸುತ್ತಲೂ ಪಾಕನೇ ಇರೋದಿಲ್ಲ. ಸೊ ಬಟ್ ಬೆಟರ್ ಸ್ಟಾರ್ಟಿಂಗ್ ಇಂದ ಒಂದು ಮೂರ್ ಸಲ ಮಾಡಿದೀನಿ, ಬೆಟರ್ ಆಗಿ ಬರ್ತಿದೆ ಪ್ರತಿ ಸಲನೂ ಮಾಡೋವಾಗ. ಸೊ ಉಪ್ಮಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದೀನಿ. ನಾನು ಒಂದು ಒಂದೂವರೆ ಕಪ್ ಅಷ್ಟು ನಾನು ಕಡಲೆ ಬೀಜ ತಗೊಂಡು ಹುರ್ಕೊಂಡಿದ್ದೆ. ಈಗ ಅದೇ ಕಪ್ಪಲ್ಲಿ ಒಂದು ಕಪ್ ಅಷ್ಟು ನಾನು ಬೆಲ್ಲನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಕಾಲ್ ಕಪ್ ಅಷ್ಟು ನಾನು ನೀರ್ನ ಹಾಕೊಂಡು ಚೆನ್ನಾಗಿ ಆ ಅದೆಲ್ಲ ಕರಗಿಸ್ಕೋತೀನಿ. ಬೆಲ್ಲ ಎಲ್ಲ ಪೂರ್ತಿ ಕರಗ್ಬಿಟ್ಟು ಒಂದೆಳೆ ಪಾಕ ಅಂತಾರಲ್ಲ, ಅಲ್ಲಿವರೆಗೂ ಕರಗಿಸ್ಕೋಬೇಕು ಚೆನ್ನಾಗಿ. ಇದು ಡಾರ್ಕ್ ಬ್ರೌನ್ ಆಗಿ ಕಲರ್ ಆಗಿ ಕನ್ವರ್ಟ್ ಆಗತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಲೋ ಫ್ಲೇಮ್ ಅಲ್ಲೇ ಕುದಿಸ್ಕೋಬೇಕು. ಇನ್ನ ಗೊತ್ತಲ್ಲ ಹೇಗ್ ಚೆಕ್ ಮಾಡೋದು ಅಂತ, ಒಂದ್ ಕಪ್ಪಿಗೆ ನೀರ್ ತಗೊಂಡು ಹಾಕೊಂಡು ಸೊ ಉಂಡೆ ಕಟ್ಟಕ್ಕೆ ಆಗುತ್ತಾ ಇಲ್ಲ ಅಂತ ನೋಡ್ಕೊಂಡು, ಅಂದ್ರೆ ಉಂಡೆ ಒಂದ್ ಸ್ವಲ್ಪ ಗಟ್ಟಿ ತರ ಬರೋ ತರ ನೋಡ್ಕೊಂಡು ನೋಡ್ಬಿಟ್ಟು ಸೊ ಕಡಲೆ ಬೀಜದ್ದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ತಾ ಇದೀನಿ. ಕೆಲವೊಂದ್ಸಲ ಕುಟ್ಟಿ ಕುಟ್ಟಿ ಚೆನ್ನಾಗಿ ಸಣ್ಣದಾಗ್ ಮಾಡ್ಬಿಟ್ಟು ಕೂಡ ಹಾಕ್ತೀನಿ. ಸೊ ಈ ಸಲ ಪೂರ್ತಿ ಹಾಗೆ ಹಾಕ್ತಾ ಇದೀನಿ, ಹಾಫ್ ಹಾಫ್ ಇರೋ ತರ. ಇಲ್ಲೇನ್ ಗೊತ್ತಾ, ಇಲ್ಲೊಂದ್ ಸ್ವಲ್ಪ ಎಡವಟ್ ಮಾಡ್ಕೊಂಡ್ಬಿಡ್ತಾ ಇದೀನಿ ನಾನು. ಆ ಇದೆಲ್ಲ ಹಾಕದ್ ಮೇಲೇನೆ ಸೊ ಈ ಮಧ್ಯದಲ್ಲಿ ಮಾತ್ರ ಚೆನ್ನಾಗಿ ಪಾಕ ಅಂಟ್ಕೊಂಡಿರುತ್ತೆ. ಆ, ಪೂರ್ತಿ ಪೂರ್ತಿ ಆಚೆಗಡೆ ಏನಿದೆ ಮಾತ್ರ, ಆಚೆಗಡೆ ಮಾತ್ರ ಪಾಕ ಇರಲ್ಲ, ಆ ತರ ಒಂದೊಂದ್ಸತಿ ಆಗುತ್ತೆ. ಆ ಬಟ್ ಬೆಟರ್ ಆಗಿ ಮಾಡ್ತಾ ಇದ್ದೀನಿ ಸ್ಟಾರ್ಟಿಂಗು ಇವಾಗ್ಲೂ. ಸೊ ಪ್ರತಿಯೊಂದು ಬೆಟರ್ ಆಗಿ ತುಪ್ಪ ಎಲ್ಲ ಸವರ್ಬಿಟ್ಟು ಇದನ್ನೆಲ್ಲಾನು ಹಾಕಿದೀನಿ, ತಣ್ಣಗಾಗ್ಬೇಕು.
ಫ್ರೆಂಡ್ಸ್, ಟ್ರೈ ಮಾಡ್ತೀನಿ. ಮಧ್ಯದಲ್ಲಿ ಮಾತ್ರ ಬೆಲ್ಲದ ಪಾಕ ಆಗ್ಬಿಟ್ಟಿರುತ್ತೆ, ಆಚೆದೆಲ್ಲ ಪುಡಿ ಪುಡಿ ಹಂಗೆ ಆಗ್ಬಿಡುತ್ತೆ. ಎಷ್ಟೊಂದು ಸತಿ ಟ್ರೈ ಮಾಡ್ತೀನಿ, ಬಟ್ ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ. ಈ ಥರ ಅಂದರೆ ದೊಡ್ಡ ದೊಡ್ಡ ಪೀಸ್ ಕೂಡ ಆಗಿದೆ, ಪೀಸ್ಗಳನ್ನ ಮಾಡ್ಕೋಬೋದು ನೋಡಿ. ಈ ಥರ ಪೀಸಸ್ ಎಲ್ಲ ಆಗಿದೆ. ಟೇಸ್ಟ್ ಹಂಗೆ ಇರುತ್ತೆ, ಬಟ್ ಪೀಸ್ಗಳು ಹಂಗಿರುತ್ತೆ. ಚೆನ್ನಾಗಿದೆ, ಟ್ರೈ ಮಾಡಿ. ಇದೊಂದು ಮೂರು ದಿನಕ್ಕೆ ಖಾಲಿ ಆಗ್ಬಿಡುತ್ತೆ ಅಷ್ಟೇ.
ಹಾಗೆ ಚಿಕ್ಕಿ ಎಲ್ಲ ಆದ್ಮೇಲೆ ಒಂದ್ ಕಡೆ ಉಪ್ಮಾ ಕೂಡ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ನೀರೆಲ್ಲ ಹಾಕಿದ್ದೆ, ಚೆನ್ನಾಗಿ ಬೇಯ್ತಿದೆ ತರಕಾರಿ ಎಲ್ಲ. ಅಂಡ್ ಒಂದ್ ಕಡೆ ಮೊಟ್ಟೆ ಕೂಡ ಇಟ್ಟಿದ್ದೀನಿ ಮಕ್ಳಿಗೆ ಮತ್ತೆ ಡಿಂಕುಗೆ. ಸೊ ಬನ್ಸಿ ರವೆ ಯೂಸ್ ಮಾಡ್ಬಿಟ್ಟೆ ಪ್ರತಿ ಸಲ ನಾನು ಉಪ್ಮಾ ಮಾಡೋದು. ತುಂಬಾ ರೇರು ಈ ಸೂಜಿ ರವೆ ತಗೊಂಡ್ ಮಾಡೋದು. ಸೂಜಿ ರವೆಲಿ ಜಾಸ್ತಿ ನಾನು ಕೇಸರಿ ಬಾತ್ ಈ ತರ ಮಾಡ್ತಾ ಇರ್ತೀನಿ. ಬಟ್ ಇವತ್ತಿನ ಕೇಸರಿ ಬಾತ್ ಇಲ್ಲ, ಜಸ್ಟ್ ಉಪ್ಮಾ ಮಾತ್ರ ಮಾಡ್ತಾ ಇದೀನಿ. ಸ್ವಲ್ಪ ತರಕಾರಿ ಎಲ್ಲ ಯಥೇಚ್ಛವಾಗಿ ಹಾಕ್ಬಿಟ್ಟು. ಸೊ ಬಿಸಿ ಬಿಸಿ ಉಪ್ಮಾ ತಿಂದ್ರೆ ಎಂತವ್ರಿಗೂ ಕೂಡ ತುಂಬಾನೇ ಇಷ್ಟ ಆಗತ್ತೆ. ಬಟ್ ಸಾಕಷ್ಟು ಜನ ಉಪ್ಮಾನ ಇಷ್ಟಪಡಲ್ಲ, ಅಂತವ್ರಿಗೇನೋ ಗೊತ್ತಿಲ್ಲ, ಟೇಸ್ಟ್ ಗೊತ್ತಿಲ್ಲ ಅಂತ ಅನ್ಸತ್ತೆ. ಬಟ್ ಬಿಸಿ ಬಿಸಿ ಉಪ್ಮಾ ತಿಂತಾ ಇದ್ರೆ ಅದು ಟೇಸ್ಟೇ ಚೆನ್ನಾಗಿರುತ್ತೆ. ತುಂಬಾ ಸಖತ್ ಹೆಲ್ತಿ ರೆಸಿಪಿ ಅಂತಾನೆ ಹೇಳ್ಬೋದು. ಈ ರೈಸು ಅದಕ್ಕಿದೆ ಎಲ್ಲದಕ್ಕಿಂತ ಬನ್ಸಿ ರವೆ ತುಂಬಾ ಒಳ್ಳೇದು ಹೆಲ್ತಿಗೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ನೈಟಿಂದು ಬೆಳಗ್ಗೆ ಎದ್ದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಒಂದು ಟಿಪ್ ಏನಂದ್ರೆ, ನೀವು ಹಲ್ಲುಜ್ಜೋವಾಗ ಹಲ್ಲುಜ್ತೀರ ಜೊತೆಗೆ ನಾಲ್ಗೆ ಕೂಡ ಉಜ್ತೀರಲ್ಲ, ಅದ್ರ ಜೊತೆಗೆ ಆ ಬ್ರಷ್ ಅಲ್ಲಿ ಹಿಂದೆ ಇರುತ್ತೆ ನಾಲ್ಗೆ ಉಜ್ಜೋದಿಕ್ಕೆ ಅಂತಾನೆ, ಇಲ್ಲ ಸಪ್ರೇಟ್ ಇದ್ರೂನು ಓಕೆ. ಲಿಪ್ಸ್ನು ಕೂಡ ನಾವು ಅದೇ ಬ್ರಷ್ ಅಲ್ಲಿ ಹಿಂದಗಡೆಯಿಂದ ಸ್ಕ್ರಬ್ ಮಾಡ್ಕೊಂಡ್ರೆ ಪಿಂಕ್ ಸ್ಕ್ರಬ್ ಆಗತ್ತೆ. ಮತ್ತೆ ನಮ್ಗೆ ಟ್ಯಾನ್ ಏನಾದ್ರೂ ಆಗಿದ್ರು ಹೊರಟೋಗಿ ಪಿಂಕಿಶ್ ಆಗಿ ಆಗತ್ತೆ. ಸೊ ಇದೊಂದು ಟಿಪ್ ನೆನಪಾಯ್ತು, ಪ್ರತಿ ಸಲ ಹೇಳೋಣ ಅಂತ ಅನ್ಕೊಂತಾ ಇರ್ತೀನಿ. ಸೊ ಮರ್ತ್ ಮರ್ತ್ ಹೋಗ್ತಾ ಇರ್ತೀನಿ ನಾನು. ಇನ್ನು ಇಡ್ಲಿ ಹಿಟ್ಟು ಒಂದ್ ಸ್ವಲ್ಪ ಆಯ್ತು. ಇವತ್ತು ಸಂಡೇ, ಸಂಡೇ ಬ್ಲಾಗ್ನೇ ಕಂಟಿನ್ಯೂ, ಸ್ಯಾಟರ್ಡೆ ಮತ್ತೆ ಸಂಡೇ ಬ್ಲಾಗ್ ಎರಡ್ ದಿನದಾಗಿರುತ್ತೆ. ಸೊ ಇವತ್ತು ಸಂಡೇ ಸ್ವಲ್ಪ ಲೇಟ್ ಆಗಿ ಎದ್ದೆ, ಒಂದ್ ಏಳುವರೆಗೆ. ಇಡ್ಲಿ ಹಿಟ್ಟು ಒಂದ್ ಸ್ವಲ್ಪ ಇತ್ತು, ಇಡ್ಲಿ ಹಿಟ್ಟು ಹಾಕ್ತಾ ಇದ್ದೆ. ಇದ್ರ ಜೊತೆಗೆ ಆಮ್ಲೆಟ್ ಮಾಡೋಣ ಅಂದ್ಬಿಟ್ಟು ಆಮ್ಲೆಟ್ಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. So usually bread and omelette ಮಾಡ್ತಾ ಇದ್ವಿ ಸಂಡೇ. ಸರಿ ಹಿಟ್ಟೆಲ್ಲ ವೇಸ್ಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಇಡ್ಲಿಗೆ ಇಡ್ತಾ ಇದ್ದೀನಿ. ಇನ್ನೊಂದು ಪ್ಲೇಟ್ ಅಂದ್ರೆ ಒಂದ್ ನಾಲ್ಕು ಇಡ್ಲಿಗೆ ಆಗುವಷ್ಟು ಹಿಟ್ಟು ಮಿಕ್ಕಿತ್ತು. ಸರಿ ಸಪ್ರ ಅದಕ್ಕೆ ಮತ್ತೆ ಬೌಲ್ ಇಲ್ಲ, ಅದಕ್ಕೆ ಸಪ್ರೇಟ್ ಒಂದ್ ಬೌಲ್ ಇಟ್ಬಿಟ್ಟು ನೀರ್ ಹಾಕ್ಬಿಟ್ಟು ಏನೋ ಒಂದ್ ಮ್ಯಾನೇಜ್ ಮಾಡಿ ಇಡ್ಲಿ ಮಾಡ್ದೆ.
ಫ್ರೆಂಡ್ಸ್, ಇಡ್ಲಿಗೆ ಹಿಟ್ಟಾಗಿದೆ. ಈಗ ದೋಸೆ ನೆನಾಕ್ತಾ ಇದ್ದೀನಿ. ನಾಳೆ ಸೋಮವಾರ ಅಲ್ವಾ. ಸೊ ನಮ್ಮಪ್ಪ ಮಿಲೆಟ್ಸ್ ದೋಸೆ ತಿನ್ನಲ್ಲ, ಬಟ್ ಈ ಸಿರಿಧಾನ್ಯ ಎಲ್ಲ ಬರುತ್ತಲ್ಲ ಅದರಲ್ಲಿ ರೈಸ್ ಎಲ್ಲ ಮಾಡಿದ್ರೆ ತಿಂತಾರೆ. ಬಟ್ ದೋಸೆಗೆ ಹಾಕಬಾರ್ದು, ಅವ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಮಕ್ಳಿಗೆ ಸಪ್ರೇಟು, ನಮ್ಮ ಅಪ್ಪಂಗೆ ಸಪ್ರೇಟ್ ಹಾಕ್ತಾಯಿದ್ದೀನಿ. ಸೊ ನಮ್ಮ ಅಪ್ಪಂಗೆ ಮಾಮೂಲಿ ಅಕ್ಕಿ ದೋಸೆ ಆ ಥರ ಹಾಕ್ತಾಯಿದ್ದೀನಿ. ಇನ್ನು ಮಕ್ಕಳಿಗೆ ಸ್ವಲ್ಪ ಈ ಸಜ್ಜೆ ಅಂತಾರಲ್ಲ, ಸೊ ಈ ಸಜ್ಜೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆ ಇದು ನವಣೆ, ಈ ನವಣೆ ಆದರೆ ನಮ್ಮಪ್ಪ ಅನ್ನದಲ್ಲಿ ತಿಂತಾರೆ, ಬಟ್ ದೋಸೆಗೆ ಅಕ್ಕಿನೇ ಇರಬೇಕಂತ ಅವ್ರಿಗೆ. ಸೊ ಹಾಗಾಗಿ ಸ್ವಲ್ಪ ನವಣೆ, ಇದು ಬ್ರೌನ್ ರೈಸ್ ಖಾಲಿಯಾಗಿದೆ, ಇಲ್ಲಾಂದರೆ ಅದು ಒಂದು ಸ್ವಲ್ಪ ಹಾಕ್ತಾಯಿದ್ದೆ. ಸೊ ಒಂದು ಸ್ವಲ್ಪ ಅಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ ಮಿಲೆಟ್ಸ್ ದೋಸೆಗೆ. ಮಾಮೂಲಿ ಒಂದೂವರೆ ಲೋಟದಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ ಮಿಲೆಟ್ಸ್ ದೋಸೆಗೆ. ಈ ಈ ಗ್ಲಾಸಷ್ಟು ಆ್ಯಂಡ್ ಈ ಗ್ಲಾಸಷ್ಟು ಒಂದು ಗ್ಲಾಸು ಸಜ್ಜೆ ಆ್ಯಂಡ್ ಅದೇ ಗ್ಲಾಸಷ್ಟು ನವಣೆ. ಇದಕ್ಕೆ ಉದ್ದಿನ ಬೇಳೆ ಹಾಕೋದಿಲ್ಲ ನವಣೆ ಹಾಕಿದಾಗ. ಸಾರಿ, ಉದ್ದಿನ ಬೇಳೆ ಹಾಕ್ತೀನಿ, ಕಡಲೆಬೇಳೆ ಹಾಕಲ್ಲ ನವಣೆ, ಇದು ಮಿಲೆಟ್ಸ್ ಹಾಕಿದಾಗ.
ಇನ್ನು ಒಂದು ಗ್ಲಾಸು ಬೇಡ, ಒಂದೂವರೆ ಲೋಟ ಅಲ್ವಾ, ಒಂದು ಅರ್ಧ ಗ್ಲಾಸಷ್ಟು ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ. ಸೊ ಅದಕ್ಕೂ ಕೂಡ ಒಂದು ಅರ್ಧ ಗ್ಲಾಸ್ ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ. ಅಕ್ಕಿ ದೋ ಅಕ್ಕಿ ದೋಸೆಗೆ ಅದಕ್ಕೆ ಕಡಲೆಬೇಳೆ ಹಾಕ್ತೀನಿ, ಇದಕ್ಕೆ ಕಡಲೆಬೇಳೆ ಹಾಕಲ್ಲ. ಆಮೇಲೆ ಒಂದು ಸ್ವಲ್ಪ ಮೆಂತ್ಯ ಕೂಡ ಹಾಕ್ಕೋತೀನಿ ಎರಡಕ್ಕೂ. ಆಮೇಲೆ ಇದಕ್ಕೂ ಅವಲಕ್ಕಿ ಹಾಕಲ್ಲ, ಅದಕ್ಕೆ ಅವಲಕ್ಕಿ ಹಾಕ್ತೀನಿ, ಅಷ್ಟೇ ಡಿಫರೆನ್ಸು. ಕಡಲೆಬೇಳೆ ಅದಕ್ಕೆ ಒಂಚೂರು ಹಾಕ್ಕೋತೀನಿ, ಒಂಚೂರು ಮೆಂತ್ಯ ಹಾಕ್ಕೊಂಡ್ರೆ ಮುಗೀತು. ಸೊ ಮಿಲೆಟ್ಸ್ ಮಕ್ಕಳು ತಿನ್ನಲ್ಲ ಹಾಗೆ ಕೊಟ್ಟಾಗ, ಈ ರೀತಿ ದೋಸೆಲಿ ಕೊಟ್ಟಾಗ ಆರಾಮಾಗಿ ತಿಂತಾರೆ ಅಂತ ಹಿಂಗೆ ಮಾಡ್ತಾಯಿದ್ದೀನಿ.
ಇನ್ನು ಇದು ಲಶಿಕಾಗೆ ಕೊಟ್ಟಿರೋ ಗಿಫ್ಟ್, ಇದು ಗಿಡ ಗಣೇಶ ಹಬ್ಬದಲ್ಲಿ, ಅದ್ರದ್ದೇ ಹೂವ ಪೀಚ್ ಕಲರ್ ಅಲ್ಲಿ ಎಷ್ಟ್ ಚೆನ್ನಾಗಿ ಹೂವ, ಎಷ್ಟು ದೊಡ್ಡ ಗಿಡ ಆಗಿದೆ ಗೊತ್ತಾ. ಆ ನನ್ಕಿಂತ ಹೈಟ್ ಆಗಿ ಬೆಳೆದ್ಬಿಟ್ಟಿದೆ ತುಂಬಾ. ಅಂಡ್ ಹೂವಗಳು ಕೂಡ ತುಂಬಾನೇ ಚೆನ್ನಾಗಿ ಬರ್ತಿದೆ. ಇನ್ನೊಂದ್ ಸ್ವಲ್ಪ ರೀಫಿಲ್ ಮಾಡೋದೆಲ್ಲ ಇತ್ತು, ಉಪ್ಪು ಮತ್ತೆ ಕಲ್ಲುಪ್ಪು. ಸೊ ನೈಸ್ ಉಪ್ಪು ಯೂಸ್ ಮಾಡೋದಿಲ್ಲ, ಪಿಂಕ್ ಸಾಲ್ಟ್ ಯೂಸ್ ಮಾಡ್ತೀವಿ. ಇಲ್ಲಾಂದ್ರೆ ಒಂದೊಂದ್ಸತಿ ಕಲ್ಲುಪ್ಪನ್ನೇ ರುಬ್ಬಿಟ್ಟು ಸೊ ಅದನ್ನ ಯೂಸ್ ಮಾಡ್ತಾ ಇರ್ತೀವಿ. ಸೊ ಇವತ್ತಿನ ತಿಂಡಿ ಹೀಗಿದೆ: ಚಟ್ನಿ, ಇಡ್ಲಿ ಮತ್ತೆ ಅದಕ್ಕೆ ಸೈಡ್ ಆಗಿ ಆಮ್ಲೆಟ್. ಸೊ ಇದಿಷ್ಟು ಇವತ್ತು ಸಂಡೇ ಬ್ರೇಕ್ಫಾಸ್ಟ್ ಮುಗೀತು. ಇನ್ನು ಮಧ್ಯಾಹ್ನನೇ ಸರಿ ಫಿಶ್ ಮಾಡೋಣ ಅಂದ್ಬಿಟ್ಟು ಫಿಶ್ ಫ್ರೈ ಮಾಡೋದಕ್ಕೆ ಎಲ್ಲ ಮಸಾಲೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸುಮಾರು ಸಲ ನಾನು ಫಿಶ್ ತವಾ ಫ್ರೈ ಹೇಗ್ ಮಾಡ್ತೀನಿ, ಅದಕ್ಕೆ ಮಸಾಲೆ ಎಲ್ಲ ನಾನು ಮನೇಲೇ ಯೂಸ್ ಮಾಡೋದು ಇಂಗ್ರೀಡಿಯೆಂಟ್ಸು. ಪ್ಯಾಕೆಟ್ ಅಲ್ಲೆಲ್ಲ ತಂದು ಇನ್ಸ್ಟೆಂಟ್ ಆಗಿ ಆ ಥರದ್ದೇನು ಮಾಡೋದಿಲ್ಲ. ಸುಮಾರು ಸಲ ರೆಸಿಪಿನ ತೋರಿಸಿದ್ದೀನಿ, ಹೋಗಿ ನೋಡಿ ಏನೇನ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀನಿ ಅಂತ. ಆ ಈ ಫಿಶ್ ಇದು ನನ್ಗೆ ಹೆಸರು ಕೇಳೋದ್ ಮರ್ತೋಗ್ಬಿಟ್ಟೆ ನಮ್ಮ ಅಪ್ಪನ. ನಾವ್ ಯೂಶಲಿ ತರೋದು ರಾವ್ ಫಿಶ್ ಇಲ್ಲ ಅಂದ್ರೆ ಪಾಂಫ್ರೆಟ್, ಅವೆರಡ್ರಲ್ಲಿ ಒಂದಾಗಿರುತ್ತೆ ಇದು. ನಾನ್ ಕೇಳೋದು ಕೂಡ ಮರ್ತೋಗ್ಬಿಟ್ಟೆ. ಈ ತರ ಫಿಶ್ ಫ್ರೈ ಬೇಕಾಗಿರೋ ತರನು ಕಟ್ ಮಾಡಿಸ್ಕೊಂಡ್ ಬಂದಿದ್ದಾರೆ. ಸೊ ತವಾ ಈ ತವಾ ಫ್ರೈ ಮಾಡೋದಕ್ಕೆ ಮ್ಯಾರಿನೇಟ್ ಮಾಡ್ಬಿಟ್ಟು ಫ್ರಿಡ್ಜ್ ಒಳಗೆ ಇಟ್ಬಿಟ್ಟೆ. ಹಾಗೆ ಆ ಫಿಶ್ ಸಾಂಬಾರ್ ಮಾಡೋಣ ಅಂತಾನು ಕೂಡ ಅನ್ಕೊಂಡೆ. ಮತ್ತೆ ಸಾಂಬಾರ್ ಮಾಡ್ಬೇಕು ಸಪ್ರೇಟು, ಹಂಗಾಗಿ ಫಿಶ್ ಸಾಂಬಾರೇ ಒಂದ್ ನಾಲ್ಕೈದು ಪೀಸ್ ತೆಗ್ದಿಟ್ಕೊಂಡ್ರೆ ಸೊ ಚೆನ್ನಾಗಿರುತ್ತೆ ಅಂತ. ಇನ್ನು ಈ ಮಸಾಲೆನ ರೆಡಿ ಮಾಡ್ಕೊಂಡಿದೀನಿ ಸಾಂಬಾರ್ಗೆ. ಸ್ವಲ್ಪ ಕಾಯಿ, ಇದು ಒಣ ಕೊಬ್ಬರಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಮತ್ತೆ ಒಂದ್ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣು, ಟೊಮ್ಯಾಟೊ, ಕೊತ್ತಂಬರಿ. ಸೊ ಇದಿಷ್ಟು ಹಾಕೊಂಡಿದೀನಿ. ಹಾಕೊಂಡು ಒಂದ್ ಸ್ವಲ್ಪ ನೀರ್ ಹಾಕೊಂಡು ರುಬ್ಕೊಂಡಿದೀನಿ ಚೆನ್ನಾಗಿ. ಸೊ ಫಿಶ್ ಸಾಂಬಾರ್ಗೆ ಇಷ್ಟು ಸಾಕು. ಇನ್ನು ಅದು ಫಿಶ್ ಸಾಂಬಾರ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಫಿಶ್ಗೆ ಚೆನ್ನಾಗಿ ವಾಶ್ ಮಾಡ್ಬಿಟ್ಟು ಉಪ್ಪು ಮತ್ತೆ ಅಚ್ಕಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಈ ತರ ಇಟ್ಟಿದ್ದೆ. ಏನಕ್ಕಂದ್ರೆ ಅದಕ್ಕೂ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತ. ಇನ್ನು ಮಧ್ಯಾಹ್ನನೇ ತಿನ್ನೋಣ ಅಂದ್ಬಿಟ್ಟೆ ಬೆಳಗ್ಗೆ ಬೆಳಗ್ಗೆನೆ ನಾನು ಫಿಶ್ ಸಾಂಬಾರ್ ಫ್ರೈ ಕೂಡ ಮಾಡ್ತಾ ಇದ್ದೀನಿ.
ఇవన్నీ అయితే ఎక్కువైతాయి ఇంకా. ಹೋಗಿ ಇನ್ನೊತ್ತೈ. ಹ್ಞೂ ಹ್ಞೂ పీక్ నిమ్మకాయలు ఆడుండే.
ఇవి
ఇంకో ఈడు ఉండే చూడు నిమ్మకాయలు.
పెద్ద ఉండ చూడు.
బాగాలేదా అది?
రాలేదు టేస్ట్.
ఇది ఇంకా నేతది ఇది. బాబు ఎక్కుతావు మానా?
ఇరిగిపోతాయి, బిర్యానీ ఇరుగుతాయి.
ఇగో ఈడుండే చూడు మా లావు లావువి పీక్కో.
ఇలా ఉండే కదా.
అన్నీ ఒక పది ఉండయి అవే మాకు. ఈ ఫుల్ లావ్ సైజ్ అయినట్టు తీసుకో, సరిపోతాయి. ఆడన్నీ ఉండయి చూడి, లావ్ సైజ్ తీసుకో. ఇగో ఈడోటి పట్ట.
సన్న సైజు.
ఇదే బాగుంటుంది తోటకూర. నువ్వు ఈ డ్రై దానికి పెట్టి అంటుకుంటుంది బిరి. ఏం తింటాండి అది?
గోడ.
చిక్కీ చేసిండు కదా, తినేకాయలు కదా. ಎಷ್ಟು ನುಗ್ಗೆಕಾಯಿ ಬೆಳೆದಿದೆ ನೋಡಿ, ಬಟ್ ಎಳೆ ನುಗ್ ನುಗ್ಗೆಕಾಯಿ ಇನ್ನೊಂದು ಸ್ವಲ್ಪ.
అయ్యో రామ.
నాకెట్లా వస్తాయి పీకేకి ఉంటే ఉన్నిలే ఇంకొకటి.
అయ్యో వా బాబా చూడు అయ్యో.
ఏ లషిక ఆర్యన్ మಣ್ಣల.
ಮನೆಯಿಂದನೇ ನಮ್ದೊಂದು ಖಾಲಿ ಸೈಟ್ ಇದೆ. ಸುಮಾರು ಸಲ ಹೇಳಿದ್ದೀನಿ, ಖಾಲಿ ಸೈಟ್ ಅಲ್ಲಿ ನಿಂಬೆಹಣ್ಣು ಗಿಡ, ನುಗ್ಗೆಕಾಯಿ ಗಿಡ, ಕರ್ಬೇವಿನ ಸೊಪ್ಪು, ಮಾವಿನ ಗಿಡ, ಮತ್ತೆ ದಾಸವಾಳದ ಗಿಡ, ಈ ತರ ಒಂದು ಹತ್ತಾರು ಗಿಡಗಳನ್ನ ಇಟ್ಟಿದೀವಿ. ಎಲ್ಲ ಚಿಕ್ಕ ಚಿಕ್ಕದೆ. ಅಂದ್ರೆ ನುಗ್ಗೆಕಾಯಿ ಎಲ್ಲ ಆಲ್ರೆಡಿ ಬಿಡ್ತಿದೆ, ಮಾವಿನಕಾಯಿ ಒಂದ್ ಬಿಟ್ಟು ಇನ್ನೆಲ್ಲಾನು ಹೂವ ಹಣ್ಣು ಎಲ್ಲ ಕೊಡ್ತಿದೆ ತರಕಾರಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ನೀರೆಲ್ಲ ಹಾಕ್ಬಿಟ್ಟು, ಇವಾಗ ಬೇಸಿಗೆ ಕಾಲ ಬೇರೆ, ಆ ನೀರ್ ಅಲ್ಲೆಲ್ಲ ನಲ್ಲಿ ಆ ತರ ಪೈಪ್ ತರ ಏನಿಲ್ಲ, ನಾವ್ ಮನೆಯಿಂದಾನೇ ಬಕೆಟ್ ಎಲ್ಲ ಇಲ್ಲ ಬಿಂದಿಗೆಲ್ ಎತ್ಕೊಂಡು ಹೋಗಿ ಹಾಕ್ಬೇಕು. ಸರಿ, ಅದೆಲ್ಲ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಹಳೇದು ಈ ಒಣಗೋಗಿರುತ್ತಲ್ಲ ಅದನ್ನೆಲ್ಲ ಸುಟ್ಟಿ, ಆ ಸ್ವಲ್ಪ ನುಗ್ಗೆಕಾಯಿ ಎಲ್ಲ ಆಗಿತ್ತು, ಅದನ್ನೆಲ್ಲ ತಗೊಂಡ್ ಬಂದ್ವಿ. ಆ, ನಿಂಬೆಹಣ್ಣೆಲ್ಲ ಆಗಿತ್ತು, ಕರ್ಬೇವಿನ ಸೊಪ್ಪು ಬೇಕಾಗಿತ್ತು, ಅದನ್ನೆಲ್ಲ ತಗೊಂಡ್ ಬಂದ್ವಿ. ಸೊ ಒಂದ್ ಸ್ವಲ್ಪ ಒನ್ ಅವರ್ ಅಲ್ಲೇ ಕಾಲ ಕಳೆದ್ಬಿಟ್ಟು ಬಂದ್ವಿ. ನನ್ಗೂ ಇಷ್ಟ ಆತರ ಹಾರ್ವೆಸ್ಟ್ ಮಾಡಕ್ಕೆ, ಫಾರ್ಮಿಂಗ್ ಮಾಡಕ್ಕೆ. ಇನ್ನು ಬಂದಾದ್ಮೇಲೆ ಸಾಂಬಾರ್ನ ರೆಡಿ ಮಾಡ್ತಾ ಇದ್ದೆ. ಚೆನ್ನಾಗಿ ಕುದಿಸ್ಬೇಕು ಫಿಶ್ ಹಾಕೋದಕ್ಕಿಂತ ಮುಂಚೆ. ಆ ಕುದಿಸ್ಬಿಟ್ಟು ಆ ಮಸಾಲೆ ಪೇಸ್ಟ್ ಎಲ್ಲ ಹಾಕ್ಬಿಟ್ಟು ಆಮೇಲೆ ಕೊನೆಗೆ ಒಂದ್ ಹದಿನೈದು ನಿಮಿಷ ಫಿಶ್ ಹಾಕಿ ಕುದಿಸ್ಬಿಟ್ರೆ ಸಾಕು, ಬೇಗನೆ ಮುಗ್ದೋಗ್ಬಿಡತ್ತೆ. ತುಂಬಾನೇ ಸಿಂಪಲ್.
ಫಿಶ್ ಸಾಂಬಾರ್ ಆಗಿದೆ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿದೆ. ರೆಸಿಪಿನ ತೋರ್ಸೋಕ್ಕಾಗಲಿಲ್ಲ, ಬಟ್ ಹೇಳಿದ್ದೀನಿ ಏನೇನು ಹಾಕಿದ್ದೆ ರುಬ್ಬೋದಕ್ಕೆ ಅಂದ್ಬಿಟ್ಟು. ಸೊ ನಾನು ಕೂಡ ದಾಸವಾಳ ಮತ್ತು ಕರಿಬೇವು ಕೊಬ್ಬರಿ ಎಣ್ಣೆಗೆ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಒಣಗಾಕಕ್ಕೆ ಇಟ್ಟಿದ್ದೆ ಬಿಸಿಲಲ್ಲಿ. ಅದನ್ನು ತೊಗೊಂಬಂದು ಕೊಬ್ಬರಿ ಎಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದ್ದೀನಿ. ಒಂಥರ ಗ್ರೀನ್ ಕಲರಾಗಿ ಕನ್ವರ್ಟ್ ಆಗುತ್ತೆ ಅದು ಕುದಿಸಿದಾಗ ಚೆನ್ನಾಗಿ ಲೋ ಫ್ಲೇಮಲ್ಲಿ. ಅದನ್ನು ನಾನು ಅಮ್ಮ ಹಚ್ಕೊಂಡ್ವಿ. ಲಶಿಕಾಗೆ ಹರಳೆಣ್ಣೆ ಹಚ್ಚಿದ್ದಾಯಿತು. ಆ್ಯಂಡ್ ಇವತ್ತು ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಕೂಡ ಇದೆ. ಈ ಥರದ ಅಂದರೆ ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ, ಇನ್ನು ಯಾವುದೂ ಇಂಟ್ರೆಸ್ಟ್ ಇರಲ್ಲ. ಇಲ್ಲಾಂದರೆ I P L ಒಂದ್ಸಲ ಇಂಟ್ರೆಸ್ಟ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಫಿಶ್ ಬೇಗನೆ ಕುಕ್ ಆಗುತ್ತೆ, ಸೊ ಆ ಟೈಮ್ ಏನು ಹಿಡಿಯಲ್ಲ. ಚೆನ್ನಾಗಿ ಈ ಮಸಾಲೆ ಎಲ್ಲ ಏನಿದೆ ಅದೊಂದು ಅರ್ಧ ಗಂಟೆ ಆದರೂ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು ಮೊದಲು. ಅದಾದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆನೆ ಇದು ಫಿಶ್ ಎಲ್ಲ ಆಗೋಗುತ್ತೆ. ಸೊ ಇನ್ನು ಫ್ರೈ ಮಾಡೋದೊಂದು ಬಾಕಿ ಇದೆ, ಫ್ರೈ ಮಾಡಿದ್ರೆ ಮುಗೀತು.
ಸೊ ರೈಸ್ ಕೂಡ ಇಲ್ಲಿ ರೆಡಿ ಆಗಿದೆ. ಸೊ ಫ್ರೈ ಹಿಂದೆ ಮಾಡ್ತೀನಿ, ಒಂದು ಸ್ವಲ್ಪ ಎಣ್ಣೆ ಎಲ್ಲ ಎಗರುತ್ತೆ ಇಲ್ಲೆಲ್ಲ, ಹಾಗಾಗಿ ಅಲ್ಲಿ ಹಿಂದೆ ಮಾಡ್ಬಿಡೋದು, ಬ್ಯಾಟಿಂಗ್ ಮಾಡೋದು. ಊಟ ಆದಮೇಲೆ ಸೊ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೆಡ್ ಬಾತ್ ತೊಗೋತೀನಿ. ಅಷ್ಟರೊಳಗೆ ಒಂದು ಟೂ ಟು ತ್ರೀ ಅವರ್ಸ್ ಚೆನ್ನಾಗಾಗುತ್ತೆ. ಸೊ ದಾಸವಾಳ ಕರಿಬೇವು ಯೂಸ್ ಮಾಡಿರ್ತೀವಲ್ಲ, ಡ್ಯಾಂಡ್ರಫ್ಗೆ ಚೆನ್ನಾಗಿರುತ್ತೆ ಮತ್ತು ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಹೇರ್ ಫಾಲ್ ಆಗುತ್ತೆ, ಅದ್ರ ಜೊತೆಗೆ ಬೇಬಿ ಹೇರ್ಸ್ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಡ್ಯಾಂಡ್ರಫ್ ಕೂಡ ಆಗಲ್ಲ. ಸೊ ನಾವು ಆಚೆ ಓಡಾಡೋರಿಗೆ ತುಂಬ ಡ್ಯಾಂಡ್ರಫ್ ಆಗ್ತಾ ಇರುತ್ತೆ, ಅಂಥವ್ರು ಈ ಥರದ್ದೆಲ್ಲ ಅವಾಗ ಅವಾಗ ಒಂದೊಂದು ಸತಿ ಮೆಂತ್ಯ ಕಾಳು ಹಾಕ್ತೀನಿ, ಒಂದೊಂದು ಸತಿ ದಾಸವಾಳದ್ದು ಎಲೆ, ಕರಿಬೇವಿನ ಸೊಪ್ಪು, ಸೊ ಈ ಥರ ಒಂದೊಂದು ಡಿಫ್ರೆಂಟಾಗಿ ಯೂಸ್ ಮಾಡ್ತಾ ಇರ್ತೀನಿ. ಒಂದೊಂದು ಸತಿ ಅಲೋವೆರಾ ಜೆಲ್ಲು ಈ ಥರ ಎಲ್ಲ ಮಾಡ್ತಾ ಇರ್ತೀನಿ. ಸೊ ಇನ್ನು ಫ್ರೈ ಒಂದು ಮಾಡಿಕೊಂಡ್ರೆ ಮುಗೀತು ಫಿಶ್ ಕೆಲಸ. ತುಂಬ ಈಸಿ, ಸ್ಮೆಲ್ ಮಾತ್ರ ಘಮ ಘಮ ಅಂತ ಬರ್ತಿದೆ. ಸೊ ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಿತ್ತು. ಸೊ ಇಲ್ಲೇ ಡೀಪ್ ಫ್ರೀಝರಲ್ಲಿ ಒಂದು ಆಲ್ಮೋಸ್ಟ್ ಟೂ ಅವರ್ಸ್ ಇಟ್ಟಿದ್ದೆ, ಸಾಕಾಗುತ್ತೆ. ಇನ್ನೂ ಜಾಸ್ತಿ ಹೊತ್ತು ಇಟ್ಟರು ನಡೆಯುತ್ತೆ, ಏನಾಗಲ್ಲ. ಸೊ ನೋಡಿ ಈ ಥರ ಚೆನ್ನಾಗಾಗಿದೆ, ಚೆನ್ನಾಗಿ ಸೆಟ್ ಆಗಿಲ್ಲ ಆಗಿದೆ. ಮ್ಯಾ ಇದು ತುಂಬ ಸಲ ರೆಸಿಪಿನ ತೋರಿಸಿದ್ದೀನಿ. ಸೊ ಹೇಗೆ ಮಾಡೋದು ಮನೆಯಲ್ಲೇ ಅಂತ. ಯಾವುದೇ ಒಂದು ಆಚೆ ಫಿಶ್ ಫ್ರೈ ಮಸಾಲೆ ಎಲ್ಲ ಯೂಸ್ ಮಾಡಲ್ಲ. ಸೊ ಮನೇಲೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡ್ತೀನಿ. ಸೊ ಇವಾಗ ಇದನ್ನು ಆಚೆ ಕಡೆ ಫ್ರೈ ಮಾಡ್ತೀನಿ. ಸೊ ಸಲಾಡ್ಗೆ ಸೌತೆಕಾಯಿ ಒಂದಿರಲಿಲ್ಲ. ಸೊ ಇದು ನಮ್ಮದು ಗಿಡದಲ್ಲಿ ಎಷ್ಟೊಂದು ಆಗಲೇ ನೋಡಿದ್ರಲ್ಲ, ಎಷ್ಟೊಂದು ನಿಂಬೆಹಣ್ಣು ನುಗ್ಗೆಕಾಯಿ ಎಲ್ಲ ಇತ್ತು. ನಾಳೆ ನುಗ್ಗೆಕಾಯಿ ಸಾಂಬಾರೇ ಮಾಡ್ಬಿಡ್ತೀನಿ. ಒಳ್ಳೆ ಪ್ರೋಟೀನ್ಸ್ ಇರುತ್ತೆ, ಹೆವಿ ಪ್ರೋಟೀನ್ಸು, ಕ್ಯಾಲ್ಶಿಯಮ್ ಅಂದರೆ ಫಸ್ಟು ನುಗ್ಗೆಕಾಯಿ ಎಲ್ಲ ತರಕಾರಿಗಳಿಗೂ ಹೋಲಿಸ್ಕೊಂಡ್ರೆ. ನೋಡಿ ಫ್ರೆಶ್ ನಿಂಬೆಹಣ್ಣು ಸಲಾಡ್ಗೆ ನಿಂಬೆಹಣ್ಣು ಮತ್ತು ಈರುಳ್ಳಿ.
ಇನ್ನು ಸಾಂಬಾರೆಲ್ಲ ಆದ್ಮೇಲೆ ಅದು ಚೆನ್ನಾಗಿ ಸಾಂಬಾರ್ ಮಾಡಿರ್ತೀವಲ್ಲ, ನೆಂದಷ್ಟು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅ- ಅಷ್ಟೊತ್ತಿಗೆ ನಾನು ಹಿನ್ ತವಾ ಫ್ರೈ ಕೂಡ ಮಾಡ್ತಾ ಇದ್ದೀನಿ ಫಿಶ್ ಇಂದು. ಸೊ ನಮ್ದು ಊಟ ರೆಡಿ, ಮಧ್ಯಾಹ್ನದ್ದು ಫಿಶ್ ಊಟ. ಆ, ಸಾಂಬಾರು ಮತ್ತೆ ರೈಸ್ ಮಾಡಿದ್ದೆ, ಅದ್ರ ಜೊತೆಗೆ ರೈಸೇ ಚೆನ್ನಾಗಿರುತ್ತೆ. ಹಾಗೆ ಒಂದ್ ತಟ್ಟೆಲಿ ಫಿಶ್ ತವಾ ಫ್ರೈ, ಹಾಗೆ ಸಲಾಡ್ಗೆ ನಿಂಬೆಹಣ್ಣು ಮತ್ತೆ ಈರುಳ್ಳಿ. ಸೊ ಮಕ್ಳಿಗೆ ಫಿಶ್ ಫ್ರೈ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಬೆಳಗ್ಗೆ ನಾನು ದೋಸೆ ಹಿಟ್ಟಿಗೆ ನೆನೆ ಹಾಕಿದ್ನಲ್ಲ, ಇದು ಅಕ್ಕಿ ದೋಸೆ, ಇದು ಮಿಲೆಟ್ಸ್ ದೋಸೆ. ಅಂದ್ರೆ ಸಜ್ಜೆ ಮತ್ತೆ ನವಣೆ ಯೂಸ್ ಮಾಡಿರೋಂಥದ್ದು, ನೆನೆಸಿ ರುಬ್ಬಿರೋಂಥದ್ದು ದೋಸೆ ಹಿಟ್ಟು. ಸೊ ಇದನ್ನು ಕೂಡ ರುಬ್ಬಿಟ್ಟೆ ಸಂಜೆಗೆನೆ. ಇನ್ನು ಮ್ಯಾಚ್ ಕೂಡ ಸ್ಟಾರ್ಟ್ ಆಗಿತ್ತು. ಆ ಮ್ಯಾಚ್ ಕೂಡ ನೋಡ್ತಾ ಇದ್ರು. ಫಸ್ಟ್ ಇನ್ನಿಂಗ್ಸ್ ಆಗೋಗಿತ್ತು, ಇದು ಸೆಕೆಂಡ್ ಇನ್ನಿಂಗ್ಸ್. ಅಂದ್ರೆ ಪಾಕಿಸ್ತಾನ ಅವ್ರು ಆಲ್ರೆಡಿ ಆಡಿದ್ರು, ಆ ನಮ್ಮವರು ಸೆಕೆಂಡ್ ಇನ್ನಿಂಗ್ಸ್ ಇತ್ತು. ಸೊ ಅವ್ರು ಆಡ್ತಾ ಇದ್ರು, ಅದನ್ನೇ ನೋಡ್ತಾ ಸರಿ ಮತ್ತೆ ಫಿಶು ಮತ್ತೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸೊ ಫಿಶ್ ಸಾಂಬಾರೆಲ್ಲ ಇತ್ತು ಒಂದ್ ಸ್ವಲ್ಪ. ಸರಿ ನಾನು ಅಷ್ಟೊತ್ತಿಗೆ ಚಪಾತಿ ಒಂದ್ ಸ್ವಲ್ಪ ಎಗ್ ಬುರ್ಜಿ ಮಾಡ್ಬಿಟ್ಟು ಸ್ವಲ್ಪ ಫಿಶು ಸಾಂಬಾರು ರೈಸ್ ಅಂದ್ರೆ ಚೆನ್ನಾಗಿರುತ್ತೆ ಅನ್ಕೊಂಡು ಅದಕ್ಕೆ ರೆಡಿ ಮಾಡ್ತಾ ಇದ್ದೆ. ಇನ್ನು ಲಶಿಕಾ ಡ್ರಾಯಿಂಗ್ ಮಾಡ್ತಿದ್ದಾಳೆ ಪೇಪರ್, ಅಂದ್ರೆ ಸುಮ್ನೆ ಗೀಚಾಕದಷ್ಟೇ. ನಮ್ಮಮ್ಮ ಏನೋ ರಂಗೋಲಿ, ಆ ನಮ್ಮಪ್ಪ ಅವನ್ಗೇನೋ ಸ್ವಲ್ಪ ಇದನ್ನೇನೋ ಹಾಕೊಡ್ತಾ ಇದ್ರು. ನಾನು ಇಷ್ಟೊತ್ತು ಓದಿಸ್ತಾ ಇದ್ದೆ, ನಮ್ಮಪ್ಪ ಇದೇನೋ ಕ್ವೆಶನ್ಸ್ ಹಾಕೊಡ್ತಾ ಇದ್ರು. ಇನ್ನು ಎಗ್ ಬುರ್ಜಿ ಮಾಡೋದಕ್ಕೆ ನಾನು ಚಾಪರ್ ಅಲ್ಲಿ ಹಾಕ್ಬಿಟ್ಟು ಈರುಳ್ಳಿ ಟೊಮೆಟೊ ಎಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂತಾ ಇದ್ದೆ. ಸೊ ಎಗ್ ಬುರ್ಜಿಗೆ ಜಾಸ್ತಿ ಈರುಳ್ಳಿ ಇದ್ದಷ್ಟು ತುಂಬಾನೇ ಚೆನ್ನಾಗಿರುತ್ತೆ. ಹಂಗಾಗಿ ಚಾಪರ್ ಅಲ್ಲಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಗೆ ಇಷ್ಟು ಫೈನ್ ಆಗಿ ರುಬ್ಬಕ್ ಆಗಲ್ವಲ್ಲ.
ಫ್ರೆಂಡ್ಸ್, ಊಟ ಮಾಡಿಕೊಂಡು ನಮ್ಮ ಮನೆ ಪಕ್ಕದಲ್ಲೇ ಒಂದು ಪಾರ್ಕ್ ಇದೆ. ಇದು ಜಸ್ಟ್ ಕುತ್ಕೊಳ್ಳೋದಕ್ಕೆ ಮತ್ತು ವಾಕ್ ಮಾಡೋದಕ್ಕೆ ಇಷ್ಟು ಪೂರ್ತಿ. ಸೊ ನಾನು ಲಶಿ ವಾಕ್ ಬಂದ್ವಿ ಹಿಂಗೆ. ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಕೂಡ ನಡೀತಿದೆ. ಸೊ ಗೊತ್ತಿಲ್ಲ, ನೋಡೋಣ, ಗೆಲ್ತಾರೆ ನಮ್ಮ ಇಂಡಿಯನ್ ಇಂಡಿಯನ್ ಟೀಮೇ ಅಲ್ವಾ? ಗೆಲ್ತಾರಾ? ಮಲಗಿಲ್ಲ, ಎಕ್ಸಾಮ್ ಹತ್ರ ಇದೆ, ಓದ್ಕೊ ಅಂತ ಹೇಳಿದ್ರು ಆಟ ಆಡ್ತಿದ್ದಲ್ಲ ಫುಲ್ಲು. ಈಗ ಕ್ವಶನ್ ಆನ್ಸರ್ಸ್ ಹಾಕ್ಕೊಟ್ಟಿದ್ರೆ ಬರೆಯೋವಾಗ ಹಂಗೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಸೊ ನನಗೊಂದು ಸ್ವಲ್ಪ ಹೆವಿ ಅನಿಸ್ತಾಯಿತ್ತು ಹೊಟ್ಟೆ. ಸರಿ ಒಂದು ವಾಕ್ ಮಾಡ್ಕೊಂಡು ಬರೋಣ ಅಂತ ನಾನು ಲಶೀಲ್ ಬಂದ್ವಿ. ನೈನ್ ಓ ಕ್ಲಾಕ್ ಆಗಿದೆ, ಯಾರೂ ಇಲ್ಲ ಪಾರ್ಕಲ್ಲಿ. ಸೊ ಸಂಜೆ ಟೈಮು ಇಷ್ಟೊತ್ತೆಲ್ಲ ಆದರೆ ಇರ್ತಾರೆ. ಆಗಲೇ ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ ಅಲ್ಲ ಲಶಿ, ಒಂದು ರೌಂಡ್ ಫುಲ್ಲು ಆ ಕಡೆ ಎಲ್ಲ ಒಂದು ವಾಕ್ ಮಾಡ್ಕೊಂಡು ಬಂದ್ವಿ. ಸೊ ಇಲ್ಲೊಂದು ರೌಂಡ್ ಹೊಡಿಯೋಣ ಅಂತ. ಸೊ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಮತ್ತೆ ಸಿಗೋಣ. ಚಪ್ಪು ಲಶಿ, ಬಾಯ್ ಏನು ಲಶಿಕಾ, ಬಾಯ್ ಮಾಡು.
ಇದು pan.
ಹಾಂ, ಗುಡ್ ನೈಟ್ ಮಾಡು. ಗುಡ್ ನೈಟ್ ಚಪ್ಪು.
Good night.
So ಮತ್ತೆ ಸಿಗ್ತೀನಿ. Good night, bye.
Bye bye, good bye.
Like ಮಾಡಿ, ಶೇರ್ ಮಾಡಿ, ಬಾಯ್ ಬಾಯ್.
ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.